ರಾಜ್ಯದಲ್ಲಿ ಶಿವಕುಮಾರ್, ಯಶವಂತರಾವ್ ಯಶವಂತರಾವ್ ಅಂತ ಹೈಸ್ಕೂಲ್ ಫೀಲ್ಡ್ನಾಗ ಕುತ್ಕೊಂಡ್ಬಿಟ್ಟಾರೆ. ದಿನೇಶ್ ಶೆಟ್ಟಿಗೆ ಏನಾರು ಕಂಡಿಡಿಯೋಕ್ಕಾಗತ್ತಂತ ಟೇಬಲ್ ಕುರ್ಚಿ ಹಾಕೊಂಡು ಹೈಸ್ಕೂಲ್ ಫೀಲ್ಡ್ನಾಗೆ ಕುತ್ಕೊಂಡಾರ ಅವ್ರು. ಪಾಪ ಏನು ಮಾಡೋಕ್ಕಾಗಲ್ಲ. ನಾವೇ ಕರೆಕ್ಟ್ ಅದೀವಿ, ನಾವು ಯಾರಿಗೂ ಪ್ರಚೋದನೆ ಮಾಡಲ್ಲ. ನಮ್ಮ ಶ ನಮ್ಮ ಸಚಿವರಾದ ಮಲ್ಲಿಕಾರ್ಜುನವ್ರು ಹೇಳ್ಬಿಟ್ಟಾರೆ, ಯಾರು ತಪ್ಪು ಮಾಡಿದ್ರು, ಯಾವ ಧರ್ಮ ಆಗಲಿ, ಯಾವ ಸಮಾಜ ಆಗಲಿ, ಯಾವ ಪಕ್ಷ ಆಗಲಿ, ಯಾವನೇ ಆಗಿರಲಿ, Davanagere ಯಲ್ಲಿ ಯಾರು ತಪ್ಪು ಮಾಡ್ತಾರೆ ಮುಲಾಜಿಲ್ದೆ ಒಳಗಾಕ್ರಿಂದ ಸಚಿವರು ಆದೇಶ ಮಾಡಿದ್ದಾರೆ ಜಿಲ್ಲಾಧಿಕಾರಿಗಳಿಗೆ, ಎಸ್ ಸಿ ಪಿಗಳು. ನಾವು ಯಾವ್ದು ಇಂಟರ್ಫಿಯರ್ ಆಗಲ್ಲ ವಿಷಯದಾಗೆ. Davanagere ಗೆ ಯಾರು ಗಲಭೆ ಎಬ್ಸೋದು, ಊರು ಹಾಳು ಮಾಡೋದು, ಯಾಕಂದ್ರೆ ಅಭಿವೃದ್ಧಿಗಳಾಗ್ತದವೆ, ಗುಂಡಿಗಳು ಮುಚ್ತಾ ಇದಾವೆ, ಊರಲ್ಲಿ ಒಳ್ಳೊಳ್ಳೆ ಕೆಲಸಗಳಾಗ್ತದೆ. ಗಾಂಧಿ ಸರ್ಕಲ್ನಿಂದ ಎಲ್ಲ ಕಡೆ ಗುಂಡಿಗಳು ಮುಚ್ತಾ ಇದ್ದಾರೆ, ನೈಂಟಿ ಪರ್ಸೆಂಟ್ ಮುಚ್ಚಿದ್ದಾರೆ. ವಿದ್ಯಾರ್ಥಿ ಭವನ್ ರೋಡ್ ಒಂದು ಅದು ಇವತ್ತರೊಳಗೆ, ಇವತ್ತು ಮಧ್ಯಾಹ್ನದ ಮೇಲೆ ವಿದ್ಯಾರ್ಥಿ ಭವನ್ ರೋಡ್ ಕೂಡ ಹೊಸ್ದಾಗಿ ಮಾಡೋಕ್ಕೂ ಮುಂಚೆನೇ ಟೆಂಪ್ರರಿ ಮಾಡ್ರಿ ಅಂತ ಇವತ್ತು ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ರಾಜ್ಯದಲ್ಲಿ ಶಿವಕುಮಾರ್, ಯಶವಂತರಾವ್ ಯಶವಂತರಾವ್ ಅಂತ ಹೈಸ್ಕೂಲ್ ಫೀಲ್ಡ್ನಾಗ ಕುತ್ಕೊಂಡ್ಬಿಟ್ಟಾರೆ. ದಿನೇಶ್ ಶೆಟ್ಟಿಗೆ ಏನಾರು ಕಂಡಿಡಿಯೋಕ್ಕಾಗತ್ತಂತ ಟೇಬಲ್ ಕುರ್ಚಿ ಹಾಕೊಂಡು ಹೈಸ್ಕೂಲ್ ಫೀಲ್ಡ್ನಾಗೆ ಕುತ್ಕೊಂಡಾರ ಅವ್ರು. ಪಾಪ ಏನು ಮಾಡೋಕ್ಕಾಗಲ್ಲ. ನಾವೇ ಕರೆಕ್ಟ್ ಅದೀವಿ, ನಾವು ಯಾರಿಗೂ ಪ್ರಚೋದನೆ ಮಾಡಲ್ಲ. ನಮ್ಮ ಶ ನಮ್ಮ ಸಚಿವರಾದ ಮಲ್ಲಿಕಾರ್ಜುನವ್ರು ಹೇಳ್ಬಿಟ್ಟಾರೆ, ಯಾರು ತಪ್ಪು ಮಾಡಿದ್ರು, ಯಾವ ಧರ್ಮ ಆಗಲಿ, ಯಾವ ಸಮಾಜ ಆಗಲಿ, ಯಾವ ಪಕ್ಷ ಆಗಲಿ, ಯಾವನೇ ಆಗಿರಲಿ, Davanagere ಯಲ್ಲಿ ಯಾರು ತಪ್ಪು ಮಾಡ್ತಾರೆ ಮುಲಾಜಿಲ್ದೆ ಒಳಗಾಕ್ರಿಂದ ಸಚಿವರು ಆದೇಶ ಮಾಡಿದ್ದಾರೆ ಜಿಲ್ಲಾಧಿಕಾರಿಗಳಿಗೆ, ಎಸ್ ಸಿ ಪಿಗಳು. ನಾವು ಯಾವ್ದು ಇಂಟರ್ಫಿಯರ್ ಆಗಲ್ಲ ವಿಷಯದಾಗೆ. Davanagere ಗೆ ಯಾರು ಗಲಭೆ ಎಬ್ಸೋದು, ಊರು ಹಾಳು ಮಾಡೋದು, ಯಾಕಂದ್ರೆ ಅಭಿವೃದ್ಧಿಗಳಾಗ್ತದವೆ, ಗುಂಡಿಗಳು ಮುಚ್ತಾ ಇದಾವೆ, ಊರಲ್ಲಿ ಒಳ್ಳೊಳ್ಳೆ ಕೆಲಸಗಳಾಗ್ತದೆ. ಗಾಂಧಿ ಸರ್ಕಲ್ನಿಂದ ಎಲ್ಲ ಕಡೆ ಗುಂಡಿಗಳು ಮುಚ್ತಾ ಇದ್ದಾರೆ, ನೈಂಟಿ ಪರ್ಸೆಂಟ್ ಮುಚ್ಚಿದ್ದಾರೆ. ವಿದ್ಯಾರ್ಥಿ ಭವನ್ ರೋಡ್ ಒಂದು ಅದು ಇವತ್ತರೊಳಗೆ, ಇವತ್ತು ಮಧ್ಯಾಹ್ನದ ಮೇಲೆ ವಿದ್ಯಾರ್ಥಿ ಭವನ್ ರೋಡ್ ಕೂಡ ಹೊಸ್ದಾಗಿ ಮಾಡೋಕ್ಕೂ ಮುಂಚೆನೇ ಟೆಂಪ್ರರಿ ಮಾಡ್ರಿ ಅಂತ ಇವತ್ತು ಕೂಡ ಸ್ಟಾರ್ಟ್ ಮಾಡಿದ್ದಾರೆ.